ನೆಲಮಂಗಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಕುಣಿತು ಕುಪ್ಪಳಿಸಿದ ನಗರಸಭೆ ಸದಸ್ಯರಾದ ರಾಯನಗರ ನರಸಿಂಹಮೂರ್ತಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತಾಲೂಕು ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನೆಲಮಂಗಲದ ಪ್ರಮುಖ ನಗರಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿಟ್ಟು ತಮಟೆ ಡೋಲು ಕುಣಿತದ ಮೂಲಕ ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ಸಂವಿಧಾನ ಬರೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾಂಗ್ರೆಸ್ನ ಮುಖಂಡರಾದ ರವಿಕುಮಾರ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ ನಾವು ಸ್ವಾತಂತ್ರ್ಯವಾಗಿ ಬಾಳುತ್ತಿದ್ದೇವೆ, ಎಲ್ಲಾ ಚುನಾವಣೆಗಳಲ್ಲಿ ಸ್ಪರ್ಧಿಸುತ್ತಿದ್ದೇವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳೆಂದು ತಿಳಿಸಿದರು.
ಸರ್, ಇವತ್ತಿನ ದಿವಸ ನಮ್ಮ ತಾಲೂಕಲ್ಲಿ ನಮ್ಮ ನೆಲಮಂಗಲ ವಿಧಾನಸಭೆಯ ಎಲ್ಲ ದಲಿತ ಸಂಘಟನೆಗಳು ಒಟ್ಟಾಗಿ ಸೇರಿ ಮತ್ತು ನಮ್ಮ ಕರ್ನಾಟಕ ಛಲವಾದಿ ವೇದಿಕೆಯ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ನಾವು ಭಾಗವಹಿಸಿ ನಮ್ಮ ಕರ್ನಾಟಕ ಛಲವಾದಿ ವೇದಿಕೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ನಮ್ಮ ಸಮುದಾಯ ಮತ್ತು ನಮ್ಮ ದಲಿತ ಕುಟುಂಬ, ನಮ್ಮ ದ- ತಾಲೂಕಿನ ದಲಿತ ನಾಯಕರೆಲ್ಲ ಸೇರಿ ಒಟ್ಟಾಗಿ ನಾವು ಈ ಕಾರ್ಯಕ್ರಮನ ವಿಜೃಂಭಣೆ ಮಾಡಿದ್ದೀವಿ. ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಾಯಿತು. ಚುನಾವಣಾ ಆಯೋಗ ಅಡ್ಡ ಇರೋದ್ರಿಂದ ನೀತಿ ಸಂಹಿತೆ ಇತ್ತು. ಆದ ಕಾರಣದಿಂದ ನಾವು ನಮ್ಮೆಲ್ಲ ಸಮುದಾಯಗಳನ್ನು ಒಟ್ಟುಗೂಡಿ ಜೊತೆಗೆ ನಮ್ಮ ಕರ್ನಾಟಕ ಛಲವಾದಿ ವೇದಿಕೆ ಇವತ್ತು ಪ್ರಪ್ರಥಮ ಬಾರಿಗೆ ಅದ್ದೂರಿ ಆ, ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ನಾವು ಮೆರವಣಿಗೆ ಮುಖಾಂತರ ಡೊಳ್ಳು ಕುಣಿತ, ಆರವಾದ್ಯ ಮತ್ತು ನಮ್ಮ ಸಂಸ್ಥೆ ಸಮುದಾಯ ಸಮುದಾಯದ ಗಂಟೆ ಬಾಟ್ಲು ಹೊತ್ಕೊಂಡು ಇವತ್ತು ನಮ್ಮ ಆ, ಒಂದು ತಾಲೂಕಿನ ಒಂದು ಆ, ದಲಿತರಿಗೆ ಒಂದು ಅರಿವು ಮೂಡಿಸೋ ಸಂದರ್ಭ ಒಂದು ಅವಕಾಶ ಸಿಕ್ತು ಅಂತ ತುಂಬ ಖುಷಿಯಾಗಿದೆ. ಅವ್ರಿಗೆ ಎಲ್ಲ ತುಂಬ ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಇದರ ಬಗ್ಗೆ ಪರಿಗಣಿಸಬೇಕು. ಏನು ಶಿಸ್ತು ಕ್ರಮ ಕೈ ತಗೊಳ್ತಾರೋ ಮಾನ್ಯ ತಹಸೀಲ್ದಾರ್ಗೆ ಬಿಟ್ಟು ಸರ್. ಒಂದು ಅಷ್ಟೊಂದೇನು ನಮ್ಗೆ ಚುನಾವಣೆ ನಮಗೆ ನೀತಿ ಸಂಹಿತೆ ಐತೆ ಅಂದ್ಬಿಟ್ಟಿದೆ, ಅಡ್ಡ ಬರುತ್ತೆ ಅಂದ್ಬಿಟ್ಟಿದ್ದೇನೆ ಅಂತ ಅವಕಾಶಗಳು ನಮ್ಗೆ ಕೊಟ್ಟಿರಲಿಲ್ಲ. ವೇದಿಕೆ ಕಾರ್ಯಕ್ರಮನ ನಾವು ಮಾಡೋಕ್ಕೆ ಆಗಲಿಲ್ಲ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.